ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕತೆಗೆ ಬಿಗ್ಗೆಸ್ಟ್ ಟ್ವಿಸ್ಟ್ ಸಿಗ್ತಾ ಇದೆ. ಶ್ರೇಷ್ಠ ಪ್ರೆಗ್ನೆಂಟ್ ಆಗ್ತಿದ್ದಾಳೆ. ಹಾಗಾದ್ರೆ ಇಲ್ಲಿ ಕುಸುಮ ಅವರು ಏನು ಮಾಡಿಬಿಟ್ರು ಕನಿಕಾಗೆ ಕಪಾಳಕ್ಕೆ ಬಾರಿಸೋಕೆ ಕಾರಣ ಏನು? ಈ ಕಡೆ ಭಾಗ್ಯಗೆ ಅನುಮಾನ ಬಂದದ್ದು ಯಾಕೆ? ಕುಸುಮ ಮತ್ತು ಭಾಗ್ಯ ಅವ್ರಿಗೆ ಪ್ರಶಸ್ತಿ ಸಿಗ್ತಿರೋದು ಯಾಕೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಮನೆಯವ್ರ ಜೊತೆ ಮತ್ತೆ ಒಂದಾಗ್ತಾನೆ. ಮಕ್ಳುಗಳಿಗೆ ಕಟ್ಟುಬಿದ್ದು ಮತ್ತೆ ಸಂಸಾರ ಬಂಧನದಲ್ಲಿ ಲಾಕ್ ಆಗ್ತಾರೆ. ಇಷ್ಟು ದಿನ ಭಾಗ್ಯನ ಬೇಡ ಅಂತ ಡಿವೋರ್ಸ್ ಬೇಕು ಅಂತ ಕೇಳ್ತಿದ್ದ ತಾಂಡವ್ ನಿರ್ಧಾರ ಬದಲಾಗಿದೆ. ತಾಂಡವ್ ಈ ನಿರ್ಧಾರ ಶ್ರೇಷ್ಠ ತಲೆ ಕೆಡಿಸದ. ಈ ಕಡೆ ಶ್ರೇಷ್ಠ ತುಂಬ ಉರ್ಕೊಂಡಿದ್ದಾಳೆ, ಕೋಪ ಮಾಡ್ಕೊಂಡಿದ್ದಾಳೆ. Because Tandav ಮತ್ತೆ ವಾಪಸ್ ಅವ್ರ ಮನೆಗೆ ಹೋಗಿದ್ದಾರೆ. ಇದೆಲ್ಲ ಕಡೆ ಇತ್ತ ಆಗ್ತಾ ಇದ್ರೆ ಆ ಕಡೆ ಕನಿಕಾ ಅಂತೂ ತನಗೆ ಮಹಿಳಾ ಅವಾರ್ಡ್ ಸಿಗುತ್ತೆ ಅಂತ ತುಂಬಾ ಖುಷಿಯಾಗಿದ್ದಾರೆ. Because ಅವತ್ತು ಅವ್ರಿಗೆ ಮಹಿಳಾ ಅವಾರ್ಡ್ ಕೊಡಬೇಕು ಅಂತ ಅವರ ಅಚೀವ್ಮೆಂಟ್ಸ್ನ ತಿಳಿಯೋದಕ್ಕೆ ಅವರ ಒಂದು ಸ್ಕೂಲ್ಗೆ ಬಂದಾಗ ತಾನು ಭಾಗ್ಯ ಅಂತಕ್ಕಂಥ ಮೂವತ್ತೈದು ವರ್ಷದ ಹೆಂಗಸ್ಗೆ ಯಾವ ರೀತಿ ಓದೋದಕ್ಕೆ ಸಹಾಯ ಮಾಡಿದ್ದೀನಿ, ಅವ್ರಿಗೆ ತುಂಬಾ ಹೆಲ್ಪ್ ಮಾಡಿದ್ದೀನಿ. ಜೊತೆಗೆ ಅವರು ಓದೋದಕ್ಕೆ ತುಂಬ ಕಷ್ಟ ಆಗುತ್ತೆ, because family ಇರುತ್ತೆ, ಹಾಗಾಗಿ ಸಾಕಷ್ಟು ರೂಲ್ಸ್ನ ಕೂಡ ರೆಡ್ಯೂಸ್ ಮಾಡಿದ್ದೀನಿ, ಲೂಸ್ ಮಾಡಿದ್ದೀನಿ ಅಂತ ಎಲ್ಲ ಹೇಳಿ ತಾನು ಭಾಗ್ಯಗೆ ಹೆಣ್ಮಕ್ಳ ಸಬಲೀಕರಣಕ್ಕೆ ತುಂಬಾ ಹೆಲ್ಪ್ ಮಾಡ್ತಿದ್ದೀನಿ ಅಂತ ಕನಿಕಾ ತುಂಬಾ ಬಿಲ್ಡಪ್ ಕೊಡ್ತಾರೆ. Because ಅವರು ಕೂಡ ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ರ ಅಂತ ಅಪ್ರಿಷಿಯೇಟ್ ಮಾಡ್ತಾರೆ. ಬಟ್ ಅಲ್ಲಿ ಒಂದು ಟ್ವಿಸ್ಟ್ ಸಿಗುತ್ತೆ. ಈ ಕಡೆ ಭಾಗ್ಯ ತನ್ನ ಅತ್ತೆನೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ತಾರೆ. ಜೊತೆಗೆ ಇಂಥ ಈಜಲು ಕೂಡ ಓದಬೇಕು ಅಂತ ಅಂದ್ಕೊಂಡಿರೋದು ಅವ್ರಿಗೆ ಆಶ್ಚರ್ಯ ತರಿಸುತ್ತೆ. ನನಗಿಂತ ನನ್ನ ಅತ್ತೆಗೆ ನಾನು ಓದಬೇಕು ಅನ್ನೋ ಆಸೆ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಇದು ಎಲ್ಲವೂ ಅಲ್ಲದೆ ಆಕೆಗೆ ಟ್ಯಾಲೆಂಟ್ ಕೂಡ ಇದೆ. ಮಕ್ಕಳಿಗೆ ಭರತನಾಟ್ಯಂ ಹೇಳ್ಕೊಡ್ತಿರ್ತಾರೆ. ಅದನ್ನು ಆ ಒಂದು ಮಹಿಳಾ ಸಂಘದವರು, ಮೀಡಿಯಾದವರು ಗಮನಿಸ್ತಾರೆ. ಅದನ್ನು ನೋಡಿ ಎಷ್ಟೆಲ್ಲ ಟ್ಯಾಲೆಂಟ್ ಇದೆ, ಮನೆ ಕೆಲಸ, ಇಂಥ ಏಜಲ್ಲಿ ಸ್ಕೂಲಿಗೆ ಬಂದು ಅವ್ರ ನಡುವೆ ಓದೋದು, ಜೊತೆಗೆ ಇದಕ್ಕೆಲ್ಲ ಅತ್ತೆ ಪ್ರೋತ್ಸಾಹ ಕೊಡೋದು ತುಂಬಾ ಗ್ರೇಟ್ ಅಂತ ಅನಿಸುತ್ತೆ. ಜೊತೆಗೆ ಈ ಕಡೆ ಶ್ರೇಷ್ಠ ಉರ್ಕೊಂಡು ಮನೆಗೆ ಬರ್ತಾಳೆ. ಉರ್ಕೊಂಡು ಮನೆಗೆ ಬರ್ತಿದ್ದಾಗೆ ತಲೆ ಕೆಟ್ಟು ಹೋಗಿದೆ, ಚೀರ್ತಿದ್ದಾಳೆ, ಕಿರ್ಚ್ಕೋತಿದ್ದಾಳೆ. ಅವಳು ನಡವಳಿಕೆ ಸುಂದರಿ ಅವ್ರಿಗಂತೂ ವಿಚಿತ್ರ ತರಿಸ್ಬಿಟ್ಟಿದೆ. ಏನಾಯಿತು ಏನು ಅಂತ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ತಲೆ ಕೆಟ್ಟವಳಾಗ ಆಡ್ತಿದ್ದಾಳೆ. ಜೊತೆಗೆ ಕೋಪ ಮಾಡ್ಕೊಂಡು ಅಲ್ಲಿಂದ ಎದ್ದೋಗ್ತಿದ್ದಾಗೆ ಅಲ್ಲಿ ಅವಳ ಬ್ಯಾಗ್ ಇರುತ್ತೆ. ಸುಂದರಿ ಬ್ಯಾಗನ್ನು ಕದಿಯೋಣ ಅಂತ ಹೋಗ್ತಿದ್ದಾಗೆ ಏನು ಮಾಡ್ತಿದ್ಯಾ ಅಂತ ಹೇಳಿ ತನ್ನ ಬ್ಯಾಗನ್ನೇ ಎತ್ಕೊಳ್ಳೋಕೆ ಅಂತ ಶ್ರೇಷ್ಠ ಬರ್ತಾಳೆ. ಬರ್ತಿದ್ದಾಗೆ ಬ್ಯಾಗ್ ಎತ್ಕೊಳ್ಳೋದಲ್ಲ, ಅವಳಿಗೆ ವಾಮಿಟ್ ಶುರು ಆಗ್ಬಿಡುತ್ತೆ. ವಾಕರಿಕೆ ಬಂದಾಗುತ್ತೆ, ತಕ್ಷಣ ಓಡೋಗ್ಬಿಡ್ತಾಳೆ. ಏನಾಯಿತು ಚಿನ್ಮಿಣಿ, ಏನು ಮಾಡ್ಕೊಂಬಿಟ್ಟೆ ಚಿನ್ಮಿಣಿ ಅಂತ ಸುಂದರಿ ಅವರು ಹೆವಿ ಓವರ್ ಆಡ್ತಿದ್ದಾರೆ. ಈ ಕಡೆ ವಾಮಿಟ್ ಮಾಡಿ ಶ್ರೇಷ್ಠ ಬರ್ತಾಳೆ. ಯಾಕೆ ರೀತಿ ಆಡ್ತಿದ್ಯಾ? ಏನೂ ಇಲ್ಲ, ಸ್ವಲ್ಪ ವಾಮಿಟ್ ಆಯಿತು ಅಷ್ಟೆ ಅಂತಕ್ಕ. ವಾಮಿಟ್ ಆಯಿತಾ? ಅಯ್ಯೋ, ನಿನ್ಗಿಂತ ರೋಗ ಬರಬಾರ್ದಿತ್ತು ಕಣೆ. ಯಾವ ಹೆಣ್ಮಕ್ಳಿಗೂ ಕಾಯಿಲೆ ಬರಬಾರ್ದು ಇಂಥ ಕಾಯಿಲೆ. ಮದುವೆ ಆಗದೆ ಇಂಥ ಕಾಯಿಲೆ ಬಂದರೆ ಏನು ಮಾಡುತ್ತೆ ಜಗತ್ತು ಅಂತ ಗೊತ್ತಿದೆಯಾ ನಿನಗೆ ಅಂತಿದ್ರೆ, ಅಯ್ಯೋ ಸುಂದ್ರಿ, ಯಾಕೆ ರೀತಿ ಸುಮ್ಮನೆ ಬುಲ್ಶಿಟ್ಟಾಗಿ ಮಾತಾಡಬೇಡ, ಜಸ್ಟ್ ವಾಮಿಟ್ ಆಗಿದೆ ಅಷ್ಟೇ, ವಾಮಿಟ್ ಆದರೆ ಯಾರೂ ಕೂಡ ಸತ್ತು ಹೋಗಲ್ಲ ಅಂದಾಗ, ಅಯ್ಯೋ ಸತ್ತು ಹೋಗಲ್ಲ ಕಣೆ, ಇದು ಅದಕ್ಕಿಂತ ಹೆಚ್ಚಿನ ಕಾಯಿಲೆ, ಇದು ಯಾವ ಹೆಣ್ಮಕ್ಳಿಗೂ ಬರಬಾರ್ದು, ಹೇಳೋದು ಅರ್ಥನೇ ಆಗ್ತಿಲ್ವಲ್ಲ ನಿನಗೆ ಅಂದಾಗ, ಏನು ಹೇಳ್ತಿದ್ಯಾ ನೀನು, ಸ್ವಲ್ಪ ಬಿಡಿಸಿ ಹೇಳು ಅಂದಾಗ ಈ ಕಡೆ ಸನ್ನೆ ಮಾಡಿ ತೋರಿಸ್ತಾರೆ ಸುಂದ್ರಿ.
ಹೊಟ್ಟೆ ಮುಂದೆ ಬಂದಿರೋದು ಥರ. ನೀನೀಗ ಬಸ್ರಿ ಆಗಿದೆಯಾ ಕಣೆ, ಅದಕ್ಕೆ ವಾಮಿಟ್ ಬರ್ತಿರೋದು ಅಂತಿದ್ದಾಗೆ ಶ್ರೇಷ್ಠ ಶಾಕ್ ಆಗ್ತಿದ್ದಾಳೆ. ವಾಟ್, ಇದು ಹೇಗೆ ಸಾಧ್ಯ ಅಂತ ಅಂದ್ಕೊಂಡು ಶಾಕ್ ಆಗ್ತಿದ್ರೆ ಏನು ಸಾಧ್ಯನಾ? ಸಾಧ್ಯನೇ, ಯಾಕೆ ಸಾಧ್ಯ ಆಗಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಹಾಗಿದ್ರೆ ನಿಜವಾಗ್ಲೂ ಶ್ರೇಷ್ಠ ಪ್ರೆಗ್ನೆಂಟಾ? ಅವಳಿಗೆ ಅಂದ್ಕೊಂಡಿರೋದಂತೂ ಶತಸಿದ್ಧ. ಹಾಗಿದ್ರೆ ಚೆಕ್ ಮಾಡಿಸಿದ್ಮೇಲೆ ಅವಳು ನಿಜವಾಗ್ಲೂ ಪ್ರೆಗ್ನೆಂಟ್ ಆಗಿರ್ತಾಳ? ನಿಜವಾಗ್ಲೂ ಪ್ರೆಗ್ನೆಂಟ್ ಆಗಿ ತಾಂಡವ್ ಮುಂದೆ ಬಂದು ನಿಂತ್ಕೋತಾಳ? ಅಥವಾ ಈ ಒಂದು ವಾಂತಿ ಪಿತ್ತದ ವಾಂತಿ ಆಗಿತ್ತು, ಒಂದು ಐಡಿಯಾ ತಲೆಗೆ ಬಂದು ಪ್ರೆಗ್ನೆಂಟ್ ಅನ್ನೋ ರೀತಿ ತಾಂಡವ್ ಮುಂದೆ ಬಂದು ನಿಂತ್ಕೋತಾಳ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ. ಇದೆಲ್ಲ ಈ ಕಡೆ ಆಗ್ತಿದ್ರೆ ಆ ಕಡೆ ಮಾರ್ಚ್ ಎಂಟು ಮಹಿಳಾ ದಿನಾಚರಣೆ ಬಂದಿದೆ. ಈ ಕಡೆ ಮಹಿಳಾ ದಿನಾಚರಣೆ ಎಂದು ಕುಸುಮ ಹಾಗೆ ಭಾಗ್ಯಗೆ ಮಹಿಳಾ ಸಂಘದವರು ಕಾಲ್ ಮಾಡಿ ಬಂದು ಇನ್ವೈಟ್ ಮಾಡಿ ನೀವು ಬರಲೇಬೇಕು ಫಂಕ್ಷನ್ಗೆ ಅಂತ ಹೇಳಿ ಇನ್ವೈಟ್ ಮಾಡಿ ಹೋಗಿದ್ದಾರೆ. ಹಾಗಾಗಿ ಇಲ್ಲಿ ಫಂಕ್ಷನ್ ನಡೀತದೆ ಹಾಲ್ನಲ್ಲಿ. ಅಲ್ಲಿ ಕನಿಕಾ ಬಂದಿದ್ದಾಳೆ. ಅಲ್ಲಿ ಫ್ರೆಂಡ್ಸ್ ಎಲ್ಲ ಅವಳಿಗೆ ಪ್ರೈಸ್ ಬರುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಈ ಕಡೆ ನನಗೆ ಪ್ರೈಸ್ ಬರುತ್ತೆ ಅಂತ ಹೇಳಿ ಖುಷಿಯಾಗಿದ್ದರೆ ಬಂದೇ ಬರಬೇಕಲ್ವ? ಎಷ್ಟು ಡ್ರಾಮಾ ಮಾಡಿದೆ ಅದಕ್ಕೋಸ್ಕರ. ಭಾಗ್ಯನ ಯೂಸ್ ಮಾಡ್ಕೊಂಡಿದ್ಯಾ ಅಂದಾಗ ಹೌದು, ಯೂಟಿಲೈಸ್ ಮಾಡ್ಕೊಂಡಿದ್ದೀನಿ, ಭಾಗ್ಯನ ಯೂಸ್ ಮಾಡ್ಕೊಂಡಿದ್ದೀನಿ, ಅದರಲ್ಲೇನಿದೆ ಅಂತ ಹೇಳ್ತಿದ್ದಾಗೆ ಒಂದು ಕಾರ್ ಬರುತ್ತೆ. ಆ ಕಾರಲ್ಲಿ ಕುಸುಮ ಭಾಗ್ಯ ಬರ್ತಾರೆ. ಎಲ್ಲರೂ ಹೋಗಿ ಗುಂಪಲ್ಲಿ ಬೊಕ್ಕೆ ಕೊಟ್ಟು ಅವ್ರನ್ನ ಇನ್ವೈಟ್ ಮಾಡ್ತಿದ್ದಾರೆ. ಇದು ನೋಡು ಕನಿಕಾಗೆ ಶಾಕ್ ಆಗುತ್ತೆ. ಅವರಿಬ್ರಿಗೆ ಯಾಕೆ ಅಷ್ಟೊಂದು ಇನ್ವೈಟ್ ಮಾಡ್ತಿದ್ದಾರೆ, ಎಲ್ಲರೂ ಯಾಕೆ ಅಲ್ಲಿ ಹೋಗಿ ಸೇರ್ಕೊಂಡಿದ್ದಾರೆ ಅಂತ ಅನುಮಾನದಿಂದ ನೋಡ್ತಿದ್ರೆ ಅಲ್ಲಿ ಕುಸುಮ ಭಾಗ್ಯಕ್ಕೂ ಕೂಡ ಶಾಕ್ ಆಗ್ತದೆ. ನೀವು ನಮ್ಮ ಮೈನ್ ಗೆಸ್ಟ್ಸ್, ನೀವು ಮುಂದೆ ಸೀಟಲ್ಲಿ ಹೋಗಿ ಕುತ್ಕೋಬೇಕು ಅಂತಿದ್ರೆ ನಾವು ಮೇಯ್ನ್ ಗೆಸ್ಟ್ಸಾ? ಇದೇನಿದು ಭಾಗ್ಯ, ನೀನು ಇಲ್ಲಿಗೆ ಡ್ಯಾನ್ಸ್ ಮಾಡೋಕೆ ತಾನೇ ಬಂದಿರೋದು ಅಂದಾಗ ಹೌದು ಅತ್ತೆ ಅಂದಾಗ ಇವ್ರು ನೋಡಿದ್ರೆ ಮೇಯ್ನ್ ಗೆಸ್ಟ್ ಹಾಗೆ ಹೀಗೆ ಅಂತಿದ್ದಾರಲ್ಲ ಅಂತ ಹೇಳಿದಾಗ ಕೇಳ್ತೀನಿ ಇರಿ ಅತ್ತೆ ಅಂತ ಹೇಳಿ ಭಾಗ್ಯ ಕೇಳೋಕೆ ಮುಂದಾಗ್ತಿದ್ರೆ ಈ ಕಡೆ ಕನಿಕಾ ಹತ್ರ ಬಂದು ನಿನಗೆ ಈ ಸರ್ತಿ ವಿಮೆನ್ಸ್ ಅಚೀವರ್ ಅವಾರ್ಡ್ ಸಿಗ್ತಿಲ್ಲ, ಅದು ಸಿಗ್ತಿರೋದು ಭಾಗ್ಯ ಮತ್ತು ಕುಸುಮಾಗೆ ಅಂತಿದ್ದಾಗೆ ಅದು ಹೇಗೆ ಸಿಗುತ್ತೆ ಅದು ಅಂತ ಕೆಂಡಾಮಂಡಲ ಆಗ್ತಾಳೆ. ನಾನೇ ಹೋಗಿ ಕೇಳ್ತೀನಿ ಅಂತ ಬಂದು ಕೇಳೋಕೆ ಶುರು ಮಾಡ್ತಾಳೆ. ನೀವು ಯಾಕೆ ಅವರು ಕೊಡ್ತಿದ್ದೀರಾ ಅಂತ ಕೇಳಿದಕ್ಕೆ ಯಾಕೆ ಅಂದರೆ ಬೆಸ್ಟ್ ಅತ್ತೆ ಸೊಸೆ, ಇಂಥ ಏಜಲ್ಲೂ ಕೂಡ ಮೂವತ್ತೈದು ವರ್ಷ ಆದರೂ ಸ್ಕೂಲಿಗೆ ಬಂದು ಓದ್ತಾ ಇದ್ದಾರೆ ಮಕ್ಕಳ ಜೊತೆ, ಜೊತೆಗೆ ಡ್ಯಾನ್ಸ್ ಬರುತ್ತೆ, ತುಂಬಾ ಟ್ಯಾಲೆಂಟೆಡ್. ಜೊತೆಗೆ ಅವ್ರ ಅತ್ತೆ ಕೂಡ ಇಂಥ ಏಜಲ್ಲಿ ಸೊಸೆನ ಓದಿಸೋದಕ್ಕೆ ಮುಂದಾಗಿದ್ದಾರೆ. ಅತ್ತೆ ಸೊಸೆ ಅಂದರೆ ಹೀಗಿರಬೇಕು ಅನ್ನೋ ರೀತಿ ಐಡಲ್ ಆಗಿದ್ದಾರೆ ಅವರು, ಅದಕ್ಕೆ ಕೊಡ್ತಿದ್ದೀವಿ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ನೀವು ಯಾಕೆ ನಮ್ಮನ್ನ ಮುಖಕ್ಕೆ ಅತಿಥಿ ಅಂತ ಹೇಳ್ತಿದ್ರ, ನಾವು ಬಂದಿರೋದು ಡ್ಯಾನ್ಸ್ ಮಾಡೋಕೆ ತಾನೆ ಅಂತ ಕೇಳಿದಕ್ಕಿಲ್ಲ, ನೀವೇ ನಮ್ಮ ಮೈನ್ ಗೆಸ್ಟ್, ನಿಮಗೆ ಮಹಿಳಾ ಅಚೀವರ್ ಅವಾರ್ಡ್ ಸಿಗ್ತದೆ, ನಿಮಗೆ ಸನ್ಮಾನ ಕಾರ್ಯಕ್ರಮ ಇದೆ, ನೀವಿದ್ರೇ ಈ ಫಂಕ್ಷನ್ ಆಗೋದು ಅಂತ ಹೇಳ್ತಾರೆ. ಖುಷಿ ಆಗ್ಬಿಡುತ್ತೆ ಕುಸುಮ ಅವ್ರಿಗೆ. ಜೊತೆಗೆ ಕನಿಕಾ ಬಂದು ನಾನೇ ಅವನ್ನ ಇಂಟ್ರೊಡ್ಯೂಸ್ ಮಾಡಿದಲ್ವ, ನಾನೇ ಅವನ್ನ ಕರ್ಕೊಂಡು ಹೋಗ್ತೀನಿ, ರೆಡಿ ಮಾಡಿಸ್ತೀನಿ ಅಂತ ಕರ್ಕೊಂಡು ಬರ್ತಾಳೆ. ಕರ್ಕೊಂಡು ಬಂದು ಕಾಫಿ ಟೀ ಎಲ್ಲ ಕುಡಿತೀರಾ ಅಂತ ವಿಚಾರಿಸ್ತಿದ್ದೆ. ಏನಿದು, ಎಲ್ಲಿಂದ ಬಂತು ಈ ಪ್ರೀತಿ ಎಲ್ಲ ಹೋಗ್ತಿದೆ ಅಂದಾಗ ಇನ್ನೇನು ಒಳ್ಳೆಯವರಾಗಲೇಬೇಕಲ್ವ, ಮನುಷ್ಯ ಅಂದಮೇಲೆ ಬದಲಾಗಬೇಕಲ್ವ ಅಂತ ಹೇಳ್ತಾರೆ. ನಂತರ ಭಾಗ್ಯ ಹೋಗಿ, ನೀವು ಹೋಗಿ ರೆಡಿಯಾಗಿ, ಅಶ್ವಲ್ ನಾನು ನಿಮ್ಮ ಅತ್ತೆ ಜೊತೆ ಮಾತಾಡ್ತಿರ್ತೀನಿ ಅಂತ ಭಾಗ್ಯನ ಕಳಿಸ್ತಾರೆ. ಅಲ್ಲಿ ಅವ್ರನ್ನ ಲಾಕ್ ಮಾಡ್ತಾರೆ. ಇಲ್ಲಿ ಇವ್ರಿಗೆ ಯಾಕೆ ಪ್ರೈಸ್ ಕೊಡ್ತಿದ್ದಾರೋ ಅದೇ ಸುಳ್ಳು ಅಂತ ಆಗಬೇಕು. ಇವರಿಬ್ಬರು ಬೆಸ್ಟ್ ಸೊಸೆನಾ ಇಲ್ಲ ಅಂತ ನಾನು ಪ್ರೂವ್ ಮಾಡ್ತೀನಿ ಅಂತ ಅಂದ್ಕೊಂಡು ಈ ಕಡೆ ಇವರಿಬ್ಬರನ್ನ ಕರ್ಕೊಂಡು ಬರ್ತಾರೆ. ನಂತರ ಈ ಕಡೆ ಕುಸುಮ ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ, ಏನ್ರಿ ಕುಸುಮ ಅವರೇ, ನಿಮ್ಮ ಮಗ ತಾಂಡವ್ ನಿಮ್ಮ ಸೊಸೆಗೆ ಭಾಗ್ಯಕ್ಕೆ ಡಿವೋರ್ಸ್ ಕೊಡ್ತಿದ್ದಾರಂತೆ. ಹೋ, ಡಿವೋರ್ಸ್ ಕೊಡ್ತಿದ್ದಾರೆ, ಗಂಡ ದೂರ ಆಗ್ತಾನೆ, ಆಮೇಲೆ ನಿಮ್ಮನ್ನು ನೋಡ್ಕೊಳ್ಳೋದು ಯಾರು ಅಂತ ನಿಮ್ಮ ಸೊಸೆನ ಕರ್ಕೊಂಡು ಬಂದು ಓದಿಸು ಕರ್ಕೊಂಡು ಬಂದಿದ್ದೀರ ಅಲ್ವಾ ಅಂತ ಛೇಡಿಸ್ತಿದ್ದಾಳೆ. ಈ ಮಾತನ್ನು ಕುಸುಮ ಆಂಟಿ ಕಂಟ್ರೋಲ್ ಮಾಡ್ಕೋತಾರೆ ಮಾಡ್ಕೋತಾರೆ ಬಟ್ ಕನಿಕಾ ಕಂಟ್ರೋಲ್ ಮಾಡೋದಕ್ಕೆ ಬಿಡೋದೇ ಇಲ್ಲ. ಕನಿಕಾ ಮಾಡಿರೋ ತಪ್ಪಿಗೆ ಸರಿಯಾಗಿ ಮಾತಾಡೋದಕ್ಕೆ ಸಿಟ್ಟಲ್ಲಿ ಒಂದು ಬಾರ್ಸೆ ಬಿಡ್ತಾರೆ ಕನಿಕಾಗೆ. ಗೊತ್ತಿತ್ತು ನೀನೇನು ಸಾಮಾನ್ಯ ಅಲ್ಲ, ಏನಪ್ಪ ಇಷ್ಟು ಬದಲಾಗೋಕೆ ಸಾಧ್ಯ ಅಂತ ಇವಾಗ ಗೊತ್ತಾಗ್ತದೆ ನೀನು ಯಾಕೆ ಇಷ್ಟೆಲ್ಲ ಡ್ರಾಮಾ ಮಾಡಿದೆ ಅಂತ ಹೇಳ್ತಿದ್ರೆ, ಆ ಕಡೆ ಭಾಗ್ಯಗೆ ಸೀರೆ ತಗೊಂಡು ಡ್ರೆಸ್ ಚೇಂಜ್ ಭರತನಾಟ್ಯಂ ಡ್ರೆಸ್ನ ಕಾಸ್ಟ್ಯೂಮ್ನ ಹಾಕೊಳ್ಳೋದಕ್ಕೆ ಹೋಗಿರತಕ್ಕಂಥ ಭಾಗ್ಯಗೆ ಅನುಮಾನ ಬರುತ್ತೆ. Because ಅವಳು ಡೋ ರೂಮ್ ಡೋರ್ ಲಾಕ್ ಆಗಿದೆ. ಈ ಕಡೆ ಕನಿಕಾ ಅಂದ್ಕೊಂಡಾಗೆ ಆಗ್ತಿದೆ ಅಂತ ಅಂದ್ಕೊಂಡ್ರೆ ಇಲ್ಲೂ ಕೂಡ ಬಿಗ್ ಶಾಕ್ ಆಗುತ್ತೆ. ಫೈನಲಿ ಭಾಗ್ಯ ಸ್ಟೇಜ್ ಮೇಲೆ ಬರ್ತಾರೆ, ಭರತನಾಟ್ಯಂ ಡ್ಯಾನ್ಸ್ನ ಪ್ರದರ್ಶನ ಮಾಡ್ತಾರೆ. ಜೊತೆಗೆ ಮೇನ್ ಗೆಸ್ಟ್ ಆಗಿರ್ತಕ್ಕಂಥ ಭಾಗ್ಯಗೆ ಮತ್ತು ಕುಸುಮ ಅವ್ರನ್ನ ಹೊಗಳಿ ಯಾಕೆ ನಾವು ಈ ಪ್ರಶಸ್ತಿನ ಅವರು ಕೊಡ್ತಿದ್ವಿ ಅಂತ ತಿಳಿಸಿ ಈ ಕಡೆ ಕನ್ನಿಕಾ ಮುಂದೆ ಈ ಕಡೆ ಅವರಿಬ್ರಿಗೆ ಸನ್ಮಾನ ಮಾಡಿ ಆ ಒಂದು ಮಹಿಳಾ ದಿನಾಚರಣೆಯ ಮಹಿಳಾ ಸಾಧಕ ಪ್ರಶ ಸಾಧಕಿ ಪ್ರಶಸ್ತಿಯನ್ನು ಕುಸುಮ ಆಂಟಿ ಹಾಗೆ ಭಾಗ್ಯಗೆ ಕೊಡ್ತಿದ್ದಾರೆ. ಈ ಕಡೆ ಕನ್ನಿಕಾ ಉರ್ಕೋತಾ ಇದ್ರೆ ಆ ಕಡೆ ತಾಂಡವ್ ಆಫೀಸ್ಗೆ ಹೋಗಿದ್ದಾನೆ. ಈ ಕಡೆ ಶ್ರೇಷ್ಠ ಆಫೀಸ್ಗೆ ಹೋಗಿ ಗುಡ್ ನ್ಯೂಸ್ ಬೇಬಿ ಅಂತ ಹೇಳ್ತಿದ್ದಾಳೆ. ಏನದು ಶ್ರೇಷ್ಠ ಹನಿ ಅಂತ ಹೇಳ್ತಿದ್ರೆ, ನೀನು ಅಪ್ಪ ಆಗ್ತಿದ್ಯಾ ಅಂತ ಹೇಳ್ತಿದ್ದಾಗೆ ಶಾಕ್ ಆಗ್ತಿದ್ದಾನೆ ತಾಂಡವ್. ಏನು ಮಾತಾಡ್ತಿದ್ಯಾ, ಅದು ಹೇಗೆ ಸಾಧ್ಯ ಅಂದಾಗ ಹೇಗೆ ಸಾಧ್ಯ ಅಂದರೆ ಇವತ್ತಿನ ಸೈನ್ಸ್ ಎಲ್ಲವನ್ನ ಕೂಡ ಮೀರಿ ಹೋಗುತ್ತೆ, ನಾನೀಗ ಪ್ರೆಗ್ನೆಂಟ್ ಆಗಿದ್ದೀನಿ ಅಷ್ಟೇ ಅಂತದಾಗೆ ಈ ಕಡೆ ತಾಂಡವ್ಗೆ ಸೆಳೆದು ಬಲ್ದ ಬಡ್ದಾಗತ್ತೆ, ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ.